ವಿನಾಕಾರಣ ನಮ್ಮ ಅಪ್ಪ ಅಮ್ಮನ ಕಣ್ಣೀರು ಹಾಕಿಸಿದವರಿಗೆ ಶಾಪ ತಟ್ಟದೆ ಬಿಡುವುದಿಲ್ಲ ಎಂದು ಜೆಡಿಎಸ್ ಮುಖಂಡ ಎಚ್.ಡಿ ರೇವಣ್ಣ ಹೇಳಿದರು. ಸೋಮವಾರ ತಾಲೂಕು ಜೆಡಿಎಸ್ ಘಟಕ ಆಯೋಜಿಸಿದ್ದ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿ, ನಮ್ಮ ಕುಟುಂಬದ ವಿರುದ್ಧ ಸಲ್ಲದ ಆರೋಪ ಮಾಡಿ ನಮ್ಮ ಹಿರಿಯರು ಮನ ಕುಗ್ಗುವಂತೆ ಮಾಡಿದ ಜನರಿಗೆ ಶೀಘ್ರದಲ್ಲಿ ಉತ್ತರ ದೊರಕಲಿದೆ. ಪಕ್ಷ ಸಂಘಟನೆಯನ್ನು ಜೆಡಿಎಸ್ಗೆ ಯಾರೂ ಹೇಳಿಕೊಡಬೇಕಿಲ್ಲ. ಜೆಡಿಎಸ್ ಮುಗಿದೆ ಹೋಗಿದೆ ಎಂಬ ಭಾವನೆ ವಿರೋಧಿಗಳಲ್ಲಿ ನೆಲೆಸಿದೆ. ಆದರೆ ಶೂನ್ಯದಿಂದ ಸಂಪಾದನೆ ಮಾಡುವುದು ನಮಗೆ ತಿಳಿದಿದೆ. ಸೋಲು ಗೆಲುವು ನಮ್ಮ ಪಕ್ಷಕ್ಕೆ ಸಹಜ. 93ನೇ ವಯಸ್ಸಿನಲ್ಲಿರುವ ದೇವೇಗೌಡರಿಗೆ ಜಿಲ್ಲೆಯ ಆಗು ಹೋಗುಗಳ ಬಗ್ಗೆ ಅರಿವಿದೆ. ನಮ್ಮ ಪಕ್ಷ ಜಿಲ್ಲೆಯ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಿದೆ. ಮುಂದಿನ ದಿನಗಳಲ್ಲಿ ಗ್ರಾಮ ಗ್ರಾಮಗಳಲ್ಲಿ ತಮ್ಮ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ಬಗ್ಗೆ ತಿಳಿಸುವ ಕೆಲಸ ಮಾಡಬೇಕಿದೆ. ಎಚ್.ಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದ ವೇಳೆ ರೈತರ ಸಾಲ ಮನ್ನಾ ಮಾಡಿದ್ದಾರೆ. ವಿಶೇಷವಾಗಿ ಜಿಲ್ಲೆಯಲ್ಲಿ ಹತ್ತಾರು ಮಹತ್ವ ಕಾರ್ಯಗಳನ್ನು ಮಾಡಿದ್ದಾರೆ. ಇಂಧನ ಮಂತ್ರಿಗಳಾಗಿ ತಾಲೂಕಿನ ಅಭಿವೃದ್ಧಿ ನೀಡಿರುವ ಕೊಡುಗೆ ತಾಲೂಕಿನ ಪ್ರತಿ ಜನತೆಗೂ ತಿಳಿದಿದೆ. ಶೈಕ್ಷಣಿಕ, ಆರೋಗ್ಯ, ಇಂಧನ ಹಾಗೂ ಲೋಕೋಪಯೋಗಿ ಇಲಾಖೆಗಳು ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿವೆ. ಇಂತಹ ಅಭಿವೃದ್ಧಿ ಕಾರ್ಯವನ್ನು ಜನರಿಗೆ ತಿಳಿಸುವ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡಬೇಕು. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು 3.5 ವರ್ಷವಾಗುತ್ತಾ ಬಂದಿದೆ. ಏನು ಕೆಲಸವಾಗಿದೆ? ರಾಜ್ಯವನ್ನು ಲೂಟಿ ಮಾಡಲಾಗುತ್ತಿದೆ. ನಮ್ಮ ರಾಜಕೀಯ ಮುಗಿದಿಲ್ಲ. ಬನ್ನಿ, 2028ರ ಚುನಾವಣೆಗೆ ನಮ್ಮ ಶಕ್ತಿ ತೋರಿಸುತ್ತೇವೆ. ಮುಂದೆ ನಡೆಯಲಿರುವ ಪಂಚಾಯತ್ ಚುನಾವಣೆಗಳಲ್ಲಿ ನಿಮಗೆ ತಮ್ಮ ತಾಕತ್ತು ತೋರಿಸಲಿದ್ದೇವೆ. ನನ್ನ ಮೇಲೆ 100 ಕೇಸು ಹಾಕಿದರೂ ಹೆದರುವುದಿಲ್ಲ. ನಾನು ಏನೆಂದು ತೋರಿಸುತ್ತೇನೆ. ಕನಿಷ್ಠ ವಾರದಲ್ಲಿ 4 ದಿನಗಳ ಕಾಲ ಕ್ಷೇತ್ರದಲ್ಲಿ ಕುಮಾರಸ್ವಾಮಿ ಇರಬೇಕು. ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಅನ್ಯಾಯವಾಗಲು ಬಿಡುವುದಿಲ್ಲ. ಮುಂದಿನ ದಿನಗಳಲ್ಲಿ 3 ತಿಂಗಳಿಗೊಮ್ಮೆ ಕ್ಷೇತ್ರಕ್ಕೆ ಆಗಮಿಸಲಿದ್ದೇನೆ ಎಂದರು. ಕಳೆದ 30 ವರ್ಷದ ರಾಜಕೀಯದಲ್ಲಿ ಅಲ್ಪಸಂಖ್ಯಾತರಿಗೆ ನಮ್ಮ ಪಕ್ಷದಿಂದ ಯಾವುದೇ ಹಾನಿಯಾಗಿಲ್ಲ. ಅಲ್ಪಸಂಖ್ಯಾತರ ಅಭಿವೃದ್ಧಿ ಸಾಕಷ್ಟು ಕೊಡುಗೆಯನ್ನು ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ ನೀಡಿದ್ದೇವೆ. ಅಲ್ಪಸಂಖ್ಯಾತರಿಗೆ ಕಾಂಗ್ರೆಸ್ ಏನು ಮಾಡಿದೆ? ಜಾತಿ ಧರ್ಮದ ತಾರತಮ್ಯವಿಲ್ಲದೆ ನಮ್ಮ ಪಕ್ಷ ಅಧಿಕಾರವನ್ನು ನೀಡಿದೆ. ದೇವೇಗೌಡರ ಮಾತು ಕೇಳದೆ ಅರಸೀಕೆರೆಯಲ್ಲಿ ವ್ಯಕ್ತಿಯೊಬ್ಬರನ್ನು ಶಾಸಕನಾಗಿ ಮಾಡಿದ್ದು, ಇದರ ಫಲವನ್ನು ಈಗ ನೋಡುತ್ತಿದ್ದೇವೆ. ಅದಕ್ಕೆ ಹೇಳುವುದು ಹಿರಿಯರ ಮಾತು ಕೇಳಬೇಕು ಎಂದು ಎಂದರು. ಜನವರಿ ತಿಂಗಳ 24ರಂದು ನಡೆಯುವ ಸಮಾವೇಶಕ್ಕೆ ಕನಿಷ್ಠ 10,000ಕ್ಕೂ ಅಧಿಕ ಕಾರ್ಯಕರ್ತರನ್ನು ಕರೆತರುವ ಮೂಲಕ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಎಂದರು. ಮಾಜಿ ಶಾಸಕ ಎಚ್.ಕೆ ಕುಮಾರಸ್ವಾಮಿ ಮಾತನಾಡಿ, ನಮ್ಮ ತಪ್ಪುಗಳಿಂದ 2024ರ ಚುನಾವಣೆಯಲ್ಲಿ ತಪ್ಪಾಗಿದೆ. ತಪ್ಪು ಸರಿಪಡಿಸಲು ನಮ್ಮ ಕುಟುಂಬದ ಹಿರಿಯರು ಶಕ್ತರಿದ್ದಾರೆ. ಮಾಡಿದ ತಪ್ಪನ್ನು ತಿದ್ದಿಕೊಂಡು ಪಕ್ಷ ಸಂಘಟನೆ ಮಾಡುವ ಹೊಣೆ ನಮ್ಮ ಮೇಲಿದೆ. ಪಕ್ಷದ ಕಾರ್ಯಕರ್ತರು ಸಾಮಾಜಿಕ ಜಾಲಗಳಲ್ಲಿ ಆಹಾರವಾಗಬಾರದು. ಟೀಕೆಗಾರರಿಗೆ ಸಮರ್ಪಕ ಉತ್ತರ ನೀಡಬೇಕು. ಪಕ್ಷ ಸಂಘಟನೆಯ ಹಂತವಾಗಿ ಜನವರಿ 24ರಂದು ಹಾಸನದಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ದು, ದೇವೇಗೌಡರ ಆಸೆಯನ್ನು ನೆರವೇರಿಸುವ ನಿಟ್ಟಿನಲ್ಲಿ ಕಾರ್ಯಕರ್ತರು ಅಪಾರ ಸಂಖ್ಯೆಯಲ್ಲಿ ಆಗಮಿಸಬೇಕು ಎಂದರು.
ಟೀಚರ್ಸು ಅದೇ ರೀತಿ 1500 ಎಷ್ಟೇ ಸಕಲೇಶ್ಪುರಕ್ಕೆ ಹೈಸ್ಕೂಲ್ ಕೊಟ್ಟರು.
ಎಷ್ಟು ಕೊಟ್ಟೆ ಸಕಲೇಶ್ಪುರಕ್ಕೆ? 18 ಹೈಸ್ಕೂಲ್ ಕೊಟ್ಟಿದ್ದು ಒಂದೇ ಬಾರಿ 2004ರಲ್ಲಿ. ಇವತ್ತು ಆನೆ ಕಾರ್ಡ್ ಮಾಡಬೇಕು ಅಂತ ದಿವಾಕರಣ ಏನಾರು ಮಾಡಿ ನಮ್ದು ಈ ಬೆಳೆ ಬರ್ತಾ ಇಲ್ಲ ಕಣ, ದುಡ್ಡು ಕೊಡಿಸ್ಬಿಡಿ ಆನೆ ಕಾರ್ಡ್ ಮಾಡೋಕ್ಕೆ ಅಂತ. ದಿವಾಕರ್ ಹೇಳಿಲ್ವರಿ? ಅವತ್ತು ಮಾಡೋದಿದ್ರೆ ಮಾಡಕ್ಕೆ ರೆಡಿ. ಕುಮಾರಣ್ಣ 6 ತಿಂಗಳಿದ್ರೆ ಅದು ಮಾಡಿ ತೋರಿಸಿವೆ. ಮತ್ತೆ 2019ರಲ್ಲಿ 100 ಕೋಟಿ ಇಟ್ಟು ಇವತ್ತು ಆನೆಗಳು ಬಂದು ರೈತರ ಮಕ್ಕಳಿಗೆ ತೊಂದರೆ ಕೊಡುತ್ತೆ ಅಂತ 3 ಕಡೆ ಮುರಾರ್ಜಿ ಶಾಲೆ ಮಾಡಬೇಕು ಅಂತ ನಾವು ಮಾಡಿದ್ದು. 3 ಕಡೆ ಮುರಾರ್ಜಿ ಶಾಲೆ ಏನಾಯ್ತು ಸ್ವಾಮಿ? ಏನು ಮಾಡಿದ್ರಿ ಸರ್ಕಾರ? 2.5 ವರ್ಷ ಆಯ್ತಲ್ಲ, ಲೂಟಿ ನಡೀತಾ ಇದೆ ಈ ರಾಜ್ಯದಲ್ಲಿ.
ಇದನ್ನು ನಾವೆಲ್ಲ ಮಾಡಬೇಕಾಗಿದೆ. ಆ ಕಡೆಗೆ ದಯವಿಟ್ಟು ಇರಲಿ. ನಾವು ಮಲೆನಾಡು ಭಾಗ ಇದು ಸರ್, ಈ ಮಣ್ಣು ಕುಯ್ತಾ ಇದ್ದಾರೆ, ಭಾಳ ಸುಲಭ ಇಲ್ಲ ಜನ ಕರ್ಕೊಬರೋದು. ಆದರೂ ಇವರೆಲ್ಲ ರೆಡಿ ಇದ್ದಾರೆ. ನಮಗೆ ನಾವು ನೀವು ವ್ಯವಸ್ಥೆ ಮಾಡ್ತೀವಿ, ಎಲ್ಲ ಥರದ ವ್ಯವಸ್ಥೆನ ಮಾಡೋಣ, ಹೆಚ್ಚು ಜನ ಹೋಗೋಣ. ನಾನು ಇಷ್ಟು ವರ್ಷ ಸ್ವಲ್ಪ ಗೊತ್ತಿತ್ತು ನಿಮಗೆಲ್ಲ ಏನೇ ಕಾರಣಗಳು ಅಂಥೇಳಿ, ಅದು ಏನೋ ಮಾಡಿದ್ದು ಇರಲಿ. ನಾನು ಇಲ್ಲೇ ವಾಸ ಮಾಡೋದಕ್ಕೆ ತೀರ್ಮಾನ ಮಾಡಿ ಇಲ್ಲೇ ಇದ್ದೀವಿ. ಅಂಥದ್ದೊಂದು ಮನೆ, ಹಳೆ ಮನೆ ತಗೊಂಡಿದ್ದೀವಿ ಸರ್. ಹ್ಞೂ, ಹಳೆ ಹಳೆ ಮನೆ ತಗೊಂಡಿದ್ದೀವಿ. ಇವರ ಎಲ್ಲೂ ಹೋಗ್ಬೇಕಾಗಿಲ್ಲ. ಬಸ್ ಸ್ಟ್ಯಾಂಡಲ್ಲಿ ಇಳಿದು ಕೂಗಿದ್ರೆ ಬರ್ತೀವಿ. ಹೋಗಕ್ಕೆ ನಿಲ್ಸಿ ನಿಲ್ಸಿ ಬಸ್ಸಿಗೆ ಬರ್ತಾ ಇದ್ದೀನಿ ಅಂದರೆ ನಿಲ್ಲುತ್ತೆ. ಆ ಥರದ ಒಂದು ಹಳೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಕುಮಾರಸ್ವಾಮಿ ಗೆಲುವು ಸೋಲುವು ಕುಮಾರಸ್ವಾಮಿದಲ್ಲ, ಕಾರ್ಯಕರ್ತರದ ಗೆಲುವು ಸೋಲುವು ಎಲ್ಲದಕ್ಕಿರ್ತದೆ. ನಿಮ್ಮ ಜೊತೆ ನಾವು ಇರ್ತೀವಿ, ಏನು ಹೆದರಬೇಡಿ. ನಾನು ಫೋನ್ ಅಂತೂ ಎತ್ತಾ ಇದ್ದೀನಪ್ಪ, ಬೇರೆ ಏನೋ ಗೊತ್ತಿಲ್ಲ. ಖಂಡಿತ ಈಗ ಸಮಯ ಎಲ್ಲ ಅವೆಲ್ಲ ಹೇಳ್ಬಾರ್ದು, ಒಳ್ಳೇದಾಗುತ್ತೆ, ಒಳ್ಳೇದಾಗ್ತದೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಚಂಚಲ ಕುಮಾರಸ್ವಾಮಿ, ಪಲ್ಲವಿ ಶ್ರೀನಿವಾಸ್, ಸುಪ್ರದೀಪ್ತ ಯಜಮಾನ್ ಕುಮಾರಸ್ವಾಮಿ, ಪಕ್ಷದ ತಾಲೂಕು ಅಧ್ಯಕ್ಷ ಕೆಎಲ್ ಸೋಮಶೇಖರ್, ಕೊತ್ತನಹಳ್ಳಿ ತಮ್ಮಣ್ಣಗೌಡ, ಹೆತ್ತೂರು ದಿವಾಕರ್, ಯಾದ್ಗರ್ ಇಬ್ರಾಹಿಂ, ಮಲ್ನಾಡ್ ಜಾಕೀರ್, ಜಾತಹಳ್ಳಿ ಪುಟ್ಟಸ್ವಾಮಿಗೌಡ, ಸಾಬಾ ಭಾಸ್ಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. MB Umesh, TV 46 news Kannada, Sakleshpur.
You are watching TV 46 News Kannada.